ಹ್ಮ್
ಹೇಳ್ಕೊಳ್ಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಊರು ಬಿಟ್ಟು ಹೋಗ್ತಾರೆ.
ಹೌದು.
ಅದು ಬರಬಾರ್ದು. ನನಗೆ ಅದು ಆ ಒಂದು ಉದ್ದೇಶಕ್ಕೆ ನಾನು ಬಂದು ಮಾತಾಡ್ತಾ ಇದ್ದೆ ಹೊರತು ಬೇರೆ ನನಗೇನು ಬೇರೆ ಇನ್ನೇನು ಇಲ್ಲ.
ಹ್ಮ್
ನನಗೇನು ದುಡ್ಡು ಈ ಪಿಕ್ಚರ್ ಇದೆಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಪಿಕ್ಚರು. ನಮ್ಮ ಶಿವಣ್ಣ ನನಗೆ ಇವಾಗ ಹ್ಯಾಂಡ್ಸಪ್ ಹೇಳ್ತೀನಿ ನೋಡಿ, ಶಿವಣ್ಣ ಆಗಲಿ, Upendra ಸರ್, Raj b Shetty ಆಗಲಿ, ನಮಗೆ ಕೋ ಇದು ಮಾಡ್ದಂಗೆ ನಮ್ಮ ಪಿಕ್ಚರ್ ಯಾರೂ ಆ ಥರ ಮಾಡಿರಲ್ಲ ಸರ್, ಆ ಥರ ಮಾಡಿದ್ರು.
ಹ್ಮ್
ಬಟ್ ಅಂಥ ಸೀನಿಯರ್ ಆರ್ಟಿಸ್ಟ್ಗೆ ನೀವು ನೆಗೆಟಿವ್ ಹೊಡಿತೀರ ಅಂತ ಹೇಳಿದ್ರೆ ನಿಮ್ಗೆ ಹೆಂಗೆ ಬರುತ್ತೆ?
ಹೌದು.
ಏನಕ್ಕೆ ಆ ಗ್ಯಾಂಗು ಯಾವುದದು ಸರ್?
ಹ್ಮ್
ಇವತ್ತು ನೀವು ಮಾಡ್ತೀರಾ, ನೀವು ಮಾಡ್ತೀರಾ, ನೀವೇನೋ ಇವಾಗ ಖುಷಿ ಬೀಳ್ಬೋದು, ನಿಮ್ಮ ಹಿಂದೆ ಇನ್ನೊಬ್ರು ಕಾಯ್ತಾ ಇರ್ತಾರೆ, ನಿಮ್ಗೆ ಗೊತ್ತಾಗಲ್ಲ. ಆವಾಗ ಆ ಬಾಧೆ ನಿಮ್ಗೆ ಗೊತ್ತಾಗತ್ತೆ. ನನಗೇನು ಬಾಧೆ ಇದೆಯೋ ಅದು ಮತ್ತೆ ನಾಳೆ ನೀವು ತೆಗೆದ್ರಾಗತ್ತೆ.
ನಿಜ.
ನೀವು ಪಿಕ್ಚರ್ ತೆಗೆದೇ ಇದ್ರೂ ಇನ್ನು ಬ್ಯಾಲೆನ್ಸ್ ಮಾಡ್ಬೋದು, ಬ್ಯಾಲೆನ್ಸ್ ಮಾಡಿದ್ರೆ ಮೇಲೊಬ್ಬ ಇರ್ತಾನಲ್ಲ, ಅವ್ನು ಬಿಡ್ತಾರಾ?
ಖಂಡಿತ ನಿಜ.
ಬಿಡಲ್ಲ ಅದು ಖಂಡಿತ. ಅದಂತ ದಯವಿಟ್ಟು ಎಲ್ಲರ ಕೈ ಮುಗೀತೀನಿ, ನೆಗೆಟಿವ್ ಮಾಡಬೇಡಿ.
ಹ್ಮ್ ನಿಜ.
ಕನ್ನಡ ಪಿಕ್ಚರ್ ನೋಡಿ ನೋಡಿ ಎಲ್ಲ ತೆಗೀತಾ ಇದ್ದಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿ ಹೋಗಿ ನೋಡಲಿ ಪ್ರೇಕ್ಷಕರು ನೋಡಿ, ಅವ್ರು ಡಿಸೈಡ್ ಮಾಡ್ಕೊಳ್ಳಿ.
ಹೌದು, ಮಾಡಲಿ.
ನೀವು ಯಾರು ಸೆಂಟ್ರಲ್ ಡಿಸೈಡ್ ಮಾಡೋಕ್ಕೆ? ಒಂದು ಪಿಕ್ಚರ್ ಬೀಳ್ಸೋಕ್ಕೆ ನೀವು ಯಾರು?
ಕರೆಕ್ಟ್. ಹ್ಮ್
ನೀವು ಯಾರು?
ಕರೆಕ್ಟ್.
ಪ್ರೇಕ್ಷಕರು ನಾವು ಪಿಕ್ಚರ್ ಚೆನ್ನಾಗಿ ತೆಗ್ದಿಲ್ಲ, ಅವ್ರು ಮಾತಾಡ್ಕೊಳ್ಳಿ, ಅದಕ್ಕೆ ನಾವು ತಲೆ ಬಗ್ಗಿಸ್ತೀವಿ. ನಾವು ಪಿಕ್ಚರ್ ತೆಗಿಯೋದೇ ಪ್ರೇಕ್ಷಕರಿಗೋಸ್ಕರ, ಅವರು ಡಿಸೈಡ್ ಮಾಡಲಿ.
ಕರೆಕ್ಟ್. ಹ್ಮ್
ಅದು ಮಾಡೋದು ನೀವ್ಯಾರು ಸರ್? ನೀವ್ಯಾರು? ಒಂದೊಂದು ಬ್ಯಾಚು ನೆಗೆಟಿವ್ ಮಾಡೋದೊಂದು ಬ್ಯಾಚು, ಪಾಸಿಟಿವ್ ಒಂದು ಬ್ಯಾಚು, ಅದಕ್ಕೆ ಗ್ರೂಪ್ಗಳು ಗ್ರೂಪ್ಗಳು,
ಹ್ಮ್ ಹ್ಮ್
ಇದು ಯಾಕೆ ಬೇಕು? ಅದೇ ನಾನು ಹೇಳೋದು.
ಹ್ಮ್ ನಿಜ ಸರ್. ಜೊತೆಗೆ ಈಗ ಅವತ್ತು ಆ ಡೇಟ್ ತುಂಬಾ ಚೆನ್ನಾಗಿದೆ ಅಥವಾ ತುಂಬಾ ರಜೆಗಳಿದೆ ಅನ್ನೋ ಕಾರಣಕ್ಕೋಸ್ಕರ ತುಂಬಾ ಸಿನಿಮಾಗಳು ರಿಲೀಸ್ ಆಗಬೇಕು ಅಂತ ಅನ್ಕೊಳ್ತಾರೆ. Mark ಸಿನಿಮಾ ಅವ್ರ ಮುಂಚೆನೂ ಕೂಡ ಲಾಸ್ಟ್ ಇಯರ್ ಸೇಮ್ ಟೈಮಿಗೆ ಮ್ಯಾಕ್ಸ್ ತಂದಿದ್ರು. ಸೊ ಹಂಗಾಗಿ Mark ಕೂಡ ಆವಾಗಲೇ ಬರುತ್ತೆ ಅಂತ ಸುದೀಪ್ ಅವರು ಅವ್ರ ಟೀಮಿಂದನೂ ಬಂದ್ಬಿಟ್ಟಿತ್ತು. ನಿಮ್ದು ಹದಿನೈದಕ್ಕಿತ್ತು, ಆಗಸ್ಟ್ ಹದಿನೈದಕ್ಕೆ, ಅದು ಡಿಲೇ ಆಗಿ ಈ ಡೇಟಿಗೆ ಬಂತು. ಬಟ್ I think ಎಲ್ಲ ನೀವು ಕುತ್ಕೊಂಡು ಮಾತಾಡಿ ಅಥವಾ ಪ್ರೊಡ್ಯೂಸರ್ಸ್ ಏನೋ ಅಥವಾ ಸಿನಿಮಾ ನಿರ್ದೇಶಕರುಗಳ ಕಡೆಯಿಂದನೋ ಯಾರೋ ಒಬ್ರು ಅಥವಾ ಮಧ್ಯಸ್ಥಿಕೆ ವಹಿಸಿ ಒಂದೊಂದು ವೀಕ್ ಅಟ್ಲೀಸ್ಟ್ ಒಂದು ಗ್ಯಾಪ್ ತಗೊಂಡು ಬರ್ತಾರೆ ಅಂತ ಅಂದಾಗ ಎರಡು ಸಿನಿಮಾಗಳಿಗೆ ಹೆಲ್ಪ್ ಆಗ್ತಾ ಇತ್ತು. ಒಂದೇ ದಿನ ಬಂದು ಕ್ಲಾಶ್ ಮಾಡ್ಕೊಂಡಿದ್ದು ಬಹುಶಃ ಅದು ಕೂಡ ಏನಾದ್ರು ಸಮಸ್ಯೆ ಆಯ್ತು ಅಂತ ಅನ್ಸುತ್ತಾ?
ಅದೇನೋ ಇರ್ಬೋದು ಸರ್, ನನಗೆ ನಿಜವಲ್ಲ ಇದು ಇದು ಗೊತ್ತಿಲ್ಲ ಸರ್. ಇದು ಫಸ್ಟ್ ನನಗೇನು ಹೇಳಿದ್ರು ಅವ್ರು ಅಂತಂದ್ರೆ, ಫಸ್ಟ್ ನಾನು ನಾನು ಫಸ್ಟ್ ಆ ಪ್ರೆಸ್ ಮೀಟಲ್ಲಿ ಹೇಳಿದೆ, ಖಂಡಿತ ನನಗೆ ಗೊತ್ತಿಲ್ಲ ಸುದೀಪ್ ಸರ್ ಅವರು ಅನೌನ್ಸ್ ಮಾಡಿರೋದು ಮಾಡಿರೋಂತ.
ಹ್ಮ್
ಆಮೇಲೆ ನಾನು ಎಲ್ಲರನ್ನು ಕೇಳಿದೆ, ಕೇಳಿದಾಗ ಅಂತ ಹೇಳ್ಬಿಟ್ಟು ನನಗೇನು ನಾನು ಒಂದೇ ಡೇಟಿಗೆ ಬಂದು ಕ್ಲಾಶ್ ಮಾಡ್ಕೋಬೇಕು ಅಂತ ನನಗೇನು ಇದೇನಿಲ್ಲ.
ಹ್ಮ್ ಹ್ಮ್ ಅಲ್ಲ, ಈಗ ಹದಿನೈದರಿಂದ ಇಷ್ಟು ದಿನಾನೇ ಮೂರ್ ತಿಂಗಳೇ ತಡೆದಿರೋರಿಗೆ ಇನ್ನೊಂದು ವಾರ ತಡಿಬೋದಿತ್ತು, ಅದ್ರಲ್ಲಿ ಏನ್ ದೊಡ್ಡದಿಲ್ವಲ್ಲ.
ಇಷ್ಟು ಇಲ್ಲ ಇರ್ಬೋದು ಅದು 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 ನಮಗೇನಾಯಿತು ಅಂದರೆ, ಇವಾಗೆಲ್ಲರೂ ನನಗೇನು ಹೇಳಿದ್ರು ಅಂತ ಹೇಳಿದ್ರೆ, ಒಂದು ವಾರ ಫುಲ್ಲು ರಜಾ ಇರುತ್ತೆ, ನಿಮಗೆ Mark ಬಂದ್ರೂ ಜನ ಬರ್ತಾರೆ, ಫಾರ್ಟಿ ಫೈವ್ ಬಂದರೂ ಜನ ಬರ್ತಾರೆ, ಈ ಥರ ನನಗೆ ಹೇಳಿದ್ರು.
ಹ್ಮ್
ನಮಗೆ ಈ ಥರ ನನಗೆ ಹೇಳಿದ್ರೆ ಹೊರತು ಜನ ಬರ್ತಾರೆ, ಏನು ತೊಂದರೆ ಆಗಲ್ಲ, ಥಿಯೇಟ್ರುಗಳು ತೊಂದರೆ ಆಗಲ್ಲ ಅಂತ ಹೇಳಿದ್ರು. ನಮಗೆ ಹೆಂಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ ಹಂಗೆ ಹೇಳ್ತಾಯಿದ್ರು. ಸರಿ, ನಮ್ಗೆ ಇರ್ಬೋದೇನೋ ಅಂತ ನಾನು ಇದು ಮಾಡಿದೆ.
ಕರೆಕ್ಟ್.
ಇಲ್ಲ ಅಂತ ಹೇಳಿದರೆ ನಾವು ಒಂದು ವಾರ ಹಂಗೂ ಹಿಂಗೂ ಬರ್ಬೋದಾಗಿತ್ತು. ಇವಾಗ ಇಬ್ಬರಿಗೂ ಲಾಸೆ, ನನಗೇನು ನನಗೂ ಲಾಸೆ ಅವ್ರಿಗೂ ಲಾಸೆ ನನಗೆ ಅಂತ ಅದು ಮಾಡ್ಬೋದಾಗಿತ್ತೇನೋ ಅನಿಸುತ್ತೆ. ಬಟ್ ನಮ್ಗೆ ಯಾರೂ ಅದನ್ನು ಇದು ಕೊಡಲಿಲ್ಲ, ಗೈಡ್ ಮಾಡೋರು ಇರಲಿಲ್ಲ.
ಗೈಡ್ ಮಾಡೋರಿರ್ಲಿಲ್ಲ. ಹ್ಮ್
ನನಗೂ ಗೊತ್ತಿಲ್ಲ, ಇಷ್ಟು ದೊಡ್ಡ ಪಿಕ್ಚರ್ ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಈ ಥರ ಚೇಂಬರವರಾದರೂ ಕರೆದು ಹೇಳ್ಬೇಕಾಗಿತ್ತು, ಈ ಥರ ನೋಡಿ ಈ ಥರ ನೋಡಿ ಅಂತ.
ಕರೆಕ್ಟ್.
ಯಾರೂ ಹೇಳಿಲ್ಲ.
ಹ್ಮ್
ಇವ್ರು ಅಂತ ನನಗೆ ಕೇಳಿದಾಗ, ಏ ಐದು ದಿವಸ ರಜಾ ಫುಲ್ ಕ್ರಿಸ್ಮಸ್ಸು ಏನು ಆ ಪಿಕ್ಚರ್ಗೆ ಬರ್ತಾ ಅಂತ ಬಟ್ ಬಂದರು. ಓಪನಿಂಗ್ ಎರಡು ಪಿಕ್ಚರ್ ತುಂಬ ಚೆನ್ನಾಗಿ ತಗೋತು ಅಂತ ನಮ್ಮದು ಪಿಕ್ಚರ್ ಅಂತ ಎರಡು ಕನ್ನಡ ಪಿಕ್ಚರು ಎಲ್ಲೋ ಇದಾಗಲಿ ಅಂತ.
ಹೌದು,
ನಮಗೇನು ಆ ಥರ ಒಂದೇ ಇದು ಬರಬೇಕು, ನಮ್ಗೆ ಯಾಕೆ ಸರ್ ಅದೇನು ನಾವೇನು ಇದಾ ಅದು ಎಲ್ಲ ಯಾ ಸರ್.
ಎಲ್ಲವೂ ನಾವೇ ತಿನ್ನಕ್ಕಾಗಲ್ವಲ್ಲ ಸರ್, ಹಂಚ್ಕೊಂಡೇ ತಿನ್ಬೇಕು ಅಲ್ವಾ?
ನಾವು ಬಂದಿರೋದೇ ನಾವು ಎಲ್ಲಿಂದನೋ ಬಂದಿದ್ದೀವಿ, ನಮಗೆ ನಮ್ಗೆ ಅದೇನು ಇದಿರಲಿಲ್ಲ.
ಗೊತ್ ಕರೆಕ್ಟ್ ಸರ್.
ಅದೇ ಅದು ನಮಗೆ ಗೊತ್ತಾಯಿಲ್ಲ. ಎಲ್ಲರಿಗೂ ನಮ್ಗೆ ಅದೇ ಹೇಳ್ತಾ ಇದ್ದರು, ನಮ್ಮ ಡೈರೆಕ್ಟರ್ ಅದೇ ಹೇಳ್ತಾರೆ, ಐದು ದಿವಸ ಫುಲ್ಲು ಅವ್ರಿಗೂ ಹಂಗೆ ಹೇಳ್ತಾಯಿದ್ರು, ನನಗೂ ಹಂಗೆ ಹೇಳ್ತಾಯಿದ್ರು.
ಹ್ಮ್ ಹ್ಮ್
ಬಟ್ ಈ ಒಳಮರ್ಮಗಳು ನನಗೆ ಗೊತ್ತಿಲ್ಲ ಸರ್.
ಹ್ಮ್
ನನಗಂತೂ ಯಪ್ಪ ಈ ಇವಾಗ ಈ ಪಿಕ್ಚರಲ್ಲಿ ಅಂತ ಎಕ್ಸ್ಪೀರಿಯನ್ಸು ನಾನು ಹೋಗಿ ಬಾಲಿವುಡ್ಡಲ್ಲಿ ಬೇಕಾದ್ರೂ ಗೆದ್ಕೊ ಬರ್ಬೋದು, ಆ ರೀತಿ ನಮ್ಗೆ ಇದಾಗ್ಬಿಟ್ಟೈತೆ ಅವಾಗ.
ಹ್ಮ್
ಅಂತ ನಾನು ಎಲ್ಲೂ ಈ ಥರ ಇಂಟ್ರ್ಗಳಿಗೂ ಕೂತ್ಕೋತಾ ಇಲ್ಲ, ನಮ್ಮನ್ನು ಯಾ ಅಂತ ಅಂತ ನಮ್ಗೆ ಇವಾಗ ಏನಾಗತ್ತೆ ಅಂದರೆ, ನನಗಾಗಿದ್ದು ಬೇರೆಯವ್ರಿಗೆ ಆಗಬಾರ್ದು.
ಹೌದು.
ನನಗೆ ದಯವಿಟ್ಟು ಹೇಳ್ತೀನಿ, ನೆಗೆಟಿವ್ ಮಾಡಿಸೋರು ತೆಗಿಬೇಕು, ಅದನ್ನು ಯಾವ ರೀತಿ ಏನು ಮಾಡಬೇಕು ಅದನ್ನು ಇನ್ನೂ ಆ್ಯಕ್ಷನ್ ತಗೋಬೇಕು.
ಹ್ಮ್
ನಾನು ನೋಡಿ ನಮ್ಮದು ಪೈರಸಿ ಪಾಪ ಜಗ್ಗೇಶ್ ಸಾರು ಅಲ್ಲೆಲ್ಲೋ ಹಿಡ್ದು ಅಂತ ನೋಡಿ, ಫಾರ್ಟಿ ಫೈದೇ ಜಾಸ್ತಿ ದುಡ್ಡು ಅವನ ಹತ್ರ ಇರೋದು, ಫಾರ್ಟಿ ಫೈವ್ ಪೈರಸಿ ಜಾಸ್ತಿ ಇರೋದು ಸರ್.
ಹ್ಮ್
ನಮ್ಮ ಆಫೀಸ್ ಪಕ್ಕದಲ್ಲಿ ಹುಡುಗರು ನಮ್ಗೆ ತೋರಿಸ್ತಾರೆ ಅಂದರೆ ನಮ್ಗೆ ಬೇಜಾರಾಗಲ್ವಾ ಸರ್?
ಅಂದ್ರೆ ಸರ್ ವ್ಯವಸ್ಥಿತವಾಗಿ ದುಡ್ಡು ಕೊಟ್ಟು ಇದು ಪೈರಸಿ ಮಾಡಿಸ್ತಾ ಇದ್ದಾರೆ ಅಂತೀರಾ ಸರ್?
ಹಂಡ್ರೆಡ್ ಪರ್ಸೆಂಟು ಇದು ವ್ಯವಸ್ಥಿತವಾಗಿ ಒಂದು ಗ್ರೂಪ್ ಇದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಿದ್ದಂಗೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಮ್
ಒಂದೊಂದು ಅಂತ ಅಂತ ಒಬ್ಬೊಬ್ಬರು ಒಂದೊಂದು ಗ್ರೂಪ್ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ, ಒಂದೊಬ್ಬರು ಒಂದೊಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನನಗೆ ಹೇಳೋದಂತ, ಯಾಕೆಂದ್ರೆ ನನ್ನ ಕಣ್ಣಾರೆ ಕಂಡು ನನಗೇನಾದ್ರು ಗೊತ್ತಿದ್ದರೆ ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೆ. ನನಗೆ ಹೇಳೋ ಮಾಹಿತಿ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಇದೆಲ್ಲ ಚೇಂಬರ್ ಅವರು ಆ್ಯಕ್ಷನ್ ತಗೋಬೇಕು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಸಂಘದವರು ತಗೋಬೇಕು.
ಕರೆಕ್ಟ್.
ಅವ್ರು ಯಾರು ಅದನ್ನು ಇಲ್ಲ ಮಾಡ್ತೀನಿ ಮಾಡ್ತೀನಿ ಅದಂತ ಅಂತ ಏನಂತ ಈ ಎಲೆಕ್ಷನ್ ಏನೋ ಅದಿದೆ ಮಾಡ್ತೀನಿ ಮಾಡ್ತೀನಿ ಖಂಡಿತ ಮಾಡ್ತೀನಿ
ಅಲ್ಲೆಲ್ಲಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಸರ್ ಈ ಬಗ್ಗೆ ಅಟ್ಲೀಸ್ಟ್ ಮಾತಾಡಿ ಮಾಡಬೇಕು ಅಂತ? ಹ್ಮ್ ಹ್ಮ್ ಯಾಕಂದ್ರೆ ನೀವು ಹೇಳಿದ್, ನೀವು ಎತ್ತಿರೋ ಪಾಯಿಂಟ್ ತುಂಬಾ ಒಳ್ಳೆ ವ್ಯಾಲಿಡ್ ಪಾಯಿಂಟ್. ಬರೀ ಒಂದು ಸಿನಿಮಾ ಅಲ್ಲ, ಫಾರ್ಟಿ ಫೈವ್ ಸಿನಿಮಾ ಆಗಲಿ, Mark ಆಗಲಿ, Devil ಆಗಲಿ ಅನ್ನೋ ಸಿನಿಮಾದ್ದು ಪೈರಸಿ ವಿಚಾರ ಅಲ್ಲ, ಎಲ್ಲಾ ಸಿನಿಮಾಗಳಿಗೂ ಇದು ಹೊಡ್ತಾ ಇದೆ.
ಸರ್. ನನ್ನ ಪಿಕ್ಚರ್ ಅಂತಲ್ಲ, ಹೌದು
ಪೈರಸಿ ಅನ್ನೋದು ಒಂದೇ ಸಿನಿಮಾ ಅಲ್ಲ, ಎಲ್ಲದಕ್ಕೂ ಹೊಡ್ತಾನೆ. ಸೊ ಎಲ್ಲರೂ ಒಗ್ಗಟ್ಟಾಗಿ ಬಂದು ಅದಕ್ಕೆ ಅನ್ಸುತ್ತೆ ಸುದೀಪ್ ಅವರು ಯುದ್ಧ ಸಾರಿದ್ದಾರೆ ಅನ್ನೋ ಒಂದು ಮಾತನ್ನು ಹೇಳಿದ್ದು.
ನೋಡಿ ಸರ್, ಮೊನ್ನೆ ಜಗ್ಗೇಶ್ ಇಲ್ಲ ಇಲ್ಲ ಮೊನ್ನೆ ಜಗ್ಗೇಶ್ ಸರ್ ಹಿಡಿದು ಎಲ್ಲ ಇದು ಮಾಡಿದ್ರು. ಯಾಕಂತಂದರೆ ನಾನು ಹೋಗ್ಬೋದಾಗಿತ್ತು, ಹೋಗ್ಬಿಟ್ಟೆ ಅಂದರೆ ನೋಡಿ ಫಾರ್ಟಿ ಫೈದು ಫುಲ್ ಪೈರಸಿ ಆಗೋಯ್ತು, ಅದಕ್ಕೆ ಹೋಗಿದ್ದಾರೆ ಅಂತ ಮತ್ತೆ ಅದನ್ನು ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಮಾಡಿಲ್ಲ.
ಹ್ಮ್
ಇಲ್ಲ, ನಾನು ಜಗ್ಗೇಶ್ ಸರ್ ಹತ್ರ ಹೋಗಿ ನಾನು ಫೋನ್ ಮಾಡಬೇಕು, ಅವ್ರಿಗೆ thanks ಹೇಳಬೇಕು ಅಂತಲೂ ಇದ್ದೆ ನಾನು ಅಂತ. ಸರ್ ನೀವು ಈ ಥರ ಇದು ಮಾಡಿದೆ, ಮೊನ್ನೆ ಸೆಂಟ್ರಲ್ ಗೌರ್ಮೆಂಟಿಂದ ಏನೋ ಆರ್ಡ್ರ್ ಬಂದಿದೆಯಂತೆ, ನಾನು ಮೊನ್ನೆ ನೋಡಿದೆ ಅಂತಂತ, ಇವಾಗ ಆ್ಯಕ್ಷನ್ ತಗೋತಾರಂತೆ ಪೈರಸಿ ವಿರುದ್ಧ ಅದಂತ.
ಹ್ಮ್ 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 ಕರೆಕ್ಟ್.
ಆ ಜಗ್ಗೇಶ್ ಸರ್ಗೊಂದು ಸೆಲ್ಯೂಟ್ ಹೊಡಿಬೇಕು ಸರ್, ನಿಮ್ಮ ಈ ಪ್ರಯತ್ನಕ್ಕೆ ಒಂದು ಒಳ್ಳೆ ಕನ್ನಡ ಫಿಲಮ್ಗೆ ಒಂದು ಒಳ್ಳೇದಾಗತ್ತೆ ಅಂತ ನಾನು ಅವ್ರಿಗೊಂದು thanks ಹೇಳ್ತಾ ಇದ್ದೀನಿ ಸರ್.
ಹ್ಮ್ ನಿಜ. ಲಾಸ್ಟ್ ಟೈಮು ನೋಡಿ, ಈಗ Devil ಟೈಮಲ್ಲೂ ಹತ್ತು ಸಾವಿರ ಲಿಂಕ್ಗಳನ್ನೇನೋ ಡಿಲೀಟ್ ಮಾಡಿಸಿದ್ವಿ ಅಂತ ಅವ್ರು ಅಂದ್ರು.
ಅದಂತ
ಸೊ ಮಾರ್ಕಿಗೂ ಕೂಡ ಇದು ಪೈರಸಿ ಮಾಡಬೇಕು ಅಂತ ಒಂದು ಪಡೆನೇ ಕಾಯ್ತಾ ಇದೆ ಅಂತ ಅವರು ಅಂದ್ರು. ಅದು ಫಾರ್ಟಿ ಫೈವ್ಲೂ ಕೂಡ ಕಂಟಿನ್ಯೂ ಆಯಿತು. ನೀವೇನಾದ್ರೂ ಆ ಥರದ ಲಿಂಕ್ಸ್ ಡಿಲೀಟ್ ಮಾಡಿಸೋದು ಆ ಥರದ್ದೇನೋ ಆಯ್ತಾ ನಿಮ್ಮ ಟೀಮಿಂದ ಮತ್ತೇನಾದ್ರು?
ನಮ್ಮದ್ರಲ್ಲೂ ಮಾಡಿಸಿದ್ವಿ ಸರ್.
ಹ್ಮ್
ನಮ್ಮದ್ರಲ್ಲಿ ಆದಂಥ ಯಾರು ಅದು ಯಾರೋ ಆ್ಯಂಟಿ ಪೈರಸಿ ಅಂತೆಲ್ಲ ಒಂದು ಕಂಪ್ನಿಗೆ ಅವ್ರು ದುಡ್ಡು ಕೊಟ್ಟು ಸರ್, ಇದು ಇದು ಯಾವ ಸಾರ್ ಇದು ಸಾರ್, ದುಡ್ಡು ಹಾಕಿ ಫಿಲಮ್ ತೆಗೆದು ಇದ್ಯಾವುದೋ ಲಿಂಕ್ ತೆಗೆಸಿ ಇದ್ಯಾವುದೋ ನೆಗೆಟಿವ್ ತೆಗೆಸಿ ನಮ್ಮ ದುಡ್ಡು ನಾವು ಹಾಕಿ ಈ ಟೆನ್ಷನ್ ನಮ್ಗೆ ಯಾಕೆ ಸಾರ್ ಬೇಕಿತ್ತು?
ತೆಗ್ದು. ಹೌದು ಸರ್, ನಿಜ, ಬೇಜಾರಾಗತ್ತೆ.
ಕ್ಲೀನಾಗಿ ಒಂದು ಕೋಟಿನೋ ಐವತ್ತು ಲಕ್ಷ ಪಿಕ್ಚರ್ ತೆಗೆದ್ಬಿಟ್ಟು ಒಂದು ಪ್ರೊಡ್ಯೂಸರ್ ಅನ್ಸ್ಕೊಂಡಿರೋದು ಬೆಸ್ಟು ಅನ್ಸ್ಬಿಡ್ತು ಸರ್.
ಹ್ಮ್.
ಇವಾಗ ಯಾವುದು ಇದಪ್ಪ ಪೈರಸಿ ತೆಗಿಸಿ ಅದು ಆ ಲಿಂಕ್ ತೆಗಿಯೋನ್ ದುಡ್ಡು ಕೊಡಬೇಕಾ, ಇದು ಯಾರೋ ನೆಗೆಟಿವ್ ಹೊಡೆಯೋರ್ಗೆ ಅವ್ರಿಗೆ ತೆ ಅವ್ರಿಗೆ ತೆಗಿಬೇಕಾ, ನಾವು ಪಬ್ಲಿಸಿಟಿ ಮಾಡಬೇಕಾ, ನಾವು ಇನ್ನೂ ಇದು ಮಾಡಬೇಕಾ, ಇದು ಯಾ ಇದು ಏನು ಇದು ನನಗೆ ಒಂದು ಅರ್ಥನೇ ಆಗ್ತಾಯಿಲ್ಲ.
ಹೌದೌದು, ನೋವಾಗತ್ತೆ. ಅಲ್ಲೂ ದುಡ್ಡು ಕಳಿಸಿ. ಕರೆಕ್ಟ್. ಅಯ್ಯೋ.
ಇದು ನನಗೆ ಅರ್ಥನೇ ಆಗ್ತಾಯಿಲ್ಲ. ಆಮೇಲೆ ಈ ಬುಕ್ ಮೈ ಶೋ ಅಲ್ಲಿ ನೆಗೆಟಿವ್ ಹೊಡಿತಾರೆ ಅಂದರೆ ಅದಕ್ಕೊಂದು ಆರ್ಡ್ರ್ ತಗೊಬಂದಿದ್ದು, ಆ ಆರ್ಡ್ರ್ ತಂದಿದ್ದಕ್ಕೆ ಇವ್ರೇನು ಪಿಕ್ಚರ್ ಚೆನ್ನಾಗಿಲ್ವಾ ಅದಕ್ಕೆ ಆರ್ಡ್ರ್ ತಂದವ್ರೆ ಅಂತ ಅದೊಂದು ಇದು.
ಹ್ಮ್. ಹ್ಮ್. ಕರೆಕ್ಟ್.
ಏನು ನನಗೊಂದು ಅರ್ಥನೇ ಆಗ್ತಾಯಿಲ್ಲ.
ಹೌದು.
ಇದು ಯಾಕೆ ನಮ್ಮ ದುಡ್ಡು ಆಗ್ಬಿಟ್ಟು ಈ ಟೆನ್ಷನ್ ಯಾಕೆ ತಗೋಬೇಕು, ಇದು ಯಾಕೆ ತಗೋಬೇಕು ಹೇಳಿ
ಹ್ಮ್. ಸರ್, ಜಾಸ್ತಿ ಹಾಕ್ಬಿಟ್ಟೆ ದುಡ್ಡು ಅಂತ ಅನ್ನಿಸ್ತಾ ಯಾವಾಗಾದ್ರು ಫಾರ್ಟಿ ಫೈವ್ಗೆ?
ಸರ್? ನಾನು ಖಂಡಿತ ಅನಿಸ್ಲಿಲ್ಲ ಸರ್ ಜಾಸ್ತಿ ಆಗತ್ತೆ ನನಗಂತಂತ ಸರ್.
ಇಲ್ವಾ?
ನಾನು ಇವಾಗ ತೃಪ್ತಿಯಾಗಿದೆ ಸರ್. ನಾನು ಇವಾಗ ಶಿವಣ್ಣನ ಪಿಕ್ಚರ್ ನಾನು ಈ ಥರ ತೆಗೆದಿದ್ದೀನಿ, ಶಿವಣ್ಣ ಫ್ಯಾನ್ಸೇ ನಾನು ತೃಪ್ತಿಯಾಗಿದೆ ಸರ್. ನನಗೇನು ದುಡ್ಡು ಕಾಸಿಲ್ಲ ಸರ್, ನನ್ನ ದುಡ್ಡು ಆಲ್ಮೋಸ್ಟ್ ನನಗೆ ಎಲ್ಲ ಕವರ್ ಮಾಡ್ಕೋತೀವಿ ಸರ್, ಮಾಡ್ಕೊಳ್ಳಿಲ್ಲ ಅಂತೆಲ್ಲ ಫುಲ್ ಕವರ್ ಆಗೈತೆ ಅಂತ ಸರ್.
ಹ್ಮ್.
ನನಗೆ ದುಡ್ಡು ಕಾಸು ನಾನು ಅದ್ರ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಸರ್. ಇಷ್ಟು ದುಡ್ಡಾಗ್ಬಿಟ್ಟು ಈ ಟೆನ್ಷನ್ ತಗೋಬೇಕಾ? ಇವ್ ಯಾವುದೋ ಲಿಂಕ್ ಮಾಡೋಕ್ಕೆ ಏ ಲಿಂಕ್ ತೆಗ್ಸು ಅನ್ಬೇಕು, ಇವ್ ಯಾರೋ ನೆಗೆಟಿವ್ ಹೊಡಿತಾ ಇದ್ದಾನೆ ನೋಡಪ್ಪ ಅಂತ ಹೇಳ್ಬೇಕು, ಇದು ಇದು ಬೇಕಾ?
ಹ್ಮ್.
ಇವಾಗ ನಾವು ಜನಗಳನ್ನ ಥಿಯೇಟ್ರಿಗೆ ಕರ್ಸೋಕ್ಕೆ ಪಬ್ಲಿಸಿಟಿ ಮಾಡೋದೇ ದೊಡ್ಡ ಕೆಲಸ. ಪಬ್ಲಿಸಿಟಿ ಬಂದಮೇಲೆ ಜನ ಬಂದಮೇಲೆ ಅವ್ರ ಮೈಂಡಿಗೆ ನೆಗೆಟಿವ್ ತುಂಬಿಸೋರು ಜನ ಜಾಸ್ತಿ,
ಹ್ಮ್. ಅದನ್ನ ತಗ್ಸಕ್ ಮತ್ತೆ ನೀವು ಪ್ರಯತ್ನ ಪಡ್ಬೇಕು.
ಮತ್ತೆ ಪ್ರಯತ್ನ ಮಾಡಬೇಕು ಅಂತ ಅಂತ ಇದು
ನಿಜ ಸರ್, ನಿಜ ಸರ್. ಈಗ ಒ ಟಿ ಟಿಗೆ ಆಗಿದೆ, ಡಿಜಿಟಲ್ ರೈಟ್ಸು ಹೋಗಿದೆ ಅಲ್ಲ, ಪ್ರೀ ರಿಲೀಸೇ ಬಿಸ್ನೆಸ್ ಆಗಿತ್ತು. ಆ, ಒಂದಷ್ಟು ಸೇಫ್ ಅಂತೀರಾ? Producer safe, forty Five safe?
sir hundred percent safe sir. ನಾನು ಸರ್ ಹಂಡ್ರೆಡ್ ಪರ್ಸೆಂಟ್ ನಾನು safe sir.
Okay.
Sir hundred percent safe. ಸ್ವಲ್ಪ ಸಣ್ಣ ಪಣ್ಣ ಇದ್ದು ಸರ್, ಎಲ್ಲ ಅವೆಲ್ಲ ಇದ್ದೇ ಇರುತ್ತೆ ಸರ್ ಅದಂತಂತ.
ಹಾಂ, ಖಂಡಿತ, ಅದಂತೂ it's a part of parcel of game.
ನನಗೆಲ್ಲ ಬಿಸ್ನೆಸ್ ಆಯಿತು ನೋಡಿ ಸರ್, ನಮ್ಮದೆಲ್ಲ ಪಕ್ಕ ಬಿಸ್ನೆಸ್ ಆಯಿತು, ಎಲ್ಲ ಆಯಿತು.
ಹ್ಮ್.
ಇವಾಗ ಇಪ್ಪತ್ತ್ಮೂರನೇ ತಾರೀಕು ಜಿ ಫೈಯಲ್ಲಿ ಬರ್ತಾಯಿದೆ ಸರ್, ನನಗೆ ಖುಷಿ ಆಯಿತು ಸರ್.
ಇಪ್ಪತ್ತ್ಮೂರಕ್ಕೆ.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರಕ್ಕೆ ಜಿ ಫೈಯಲ್ಲಿ ಬರ್ತಾಯಿದೆ ಸರ್ ನಮ್ಮ ಪಿಕ್ಚರ್, ಟೆಲಿಕಾಸ್ಟ್ ಆಗ್ತಾಯಿದೆ
ಓ ಸೂಪರ್, ಟೆಲಿಕಾಸ್ಟ್ ಆಗತ್ತೆ. ಹ್ಮ್ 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 ಹ್ಮ್. ನಾನು ಒಂದ್ ಮಾತು ಹೇಳ್ತೀನಿ ಸರ್, ಯಾರು ಥಿಯೇಟ್ರಿಗೆ ಹೋಗಿಲ್ವಲ್ಲ, ನೋಡಿಲ್ವಲ್ಲ, ಅವ್ರು ನಿಜ ಅನ್ಕೋತಾರೆ, ಅಯ್ಯೋ ಒಂದು ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೊಂಡ್ವಪ್ಪ ನಾವು ಅಂತ. ಓ ಟಿ ಟಿಲಿ ನೋಡಿ ಅದಂತೂ ಹೇಳ್ತಾರೆ.
ಸರ್. ಸರ್ ಖಂಡಿತ ಸರ್, ಓ ಟಿ ಟಿಯಲ್ಲಿ ಪಿಕ್ಚರ್ ನೋಡಿದವರು ಅವರೇ ಹೇಳ್ತಾರೆ ಸರ್ ಇದು.
ನನಗೆ ಅದೊಂದು ನಂಬಿಕೆ ಇದೆ. ಹೌದು.
ಸರ್ ನೋಡಿದ್ದು ಫ್ಯಾಮ್ಲಿ ಸಮೇತ ಕೂತ್ಕೊಂಡು ಫಿಲಮ್ ನೋಡಬೇಕು ಅಂತ ತೆಗ್ದಿದ್ದು ನಾವು ಸರ್. ಇವಾಗ ಈ ಜನ್ರೇಷನ್ಗೆ ಏನು ಬೇಕು ಅಂತ ತೆಗೆದಿದ್ದು ನಾವೇ ಸರ್.
ಹ್ಮ್. ನಿಜ.
ಒಳ್ಳೇದೇನು ಕೆಟ್ಟದ್ದೇನೋ ಈ ಪಿಕ್ಚರ್ ನೋಡಿದಾಗ ಎಲ್ಲ ಫ್ಯಾಮ್ಲಿಯಲ್ಲಿ ಕೂತ್ಕೊಂಡು ಖುಷಿ ಪಡುವಂಥ ಪಿಕ್ಚರೇ ನಮ್ಮದು ಫಾರ್ಟಿ ಫೈವ್ ಸರ್.
ಹ್ಮ್.
ಅವ್ರು ಖಂಡಿತ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಜಿ ಫೈಯಲ್ಲಿ ನೋಡಿಬಿಟ್ಟು ನನಗೆ ಮೆಸೇಜ್ ಹಾಕ್ತಾರೆ ನೋಡಿ sir, Guarantee
Guarantee sir, guarantee. But ಅದೇ ಈ ಫಿಲ್ಮ್ನ ಥಿಯೇಟ್ರಲ್ಲೇ ನೋಡ್ಬೇಕಾ, ಆ ಒಂದು ವೈಭವ ಇದೆಯಲ್ಲ, ಅದನ್ನ ಅವ್ರು ಖಂಡಿತ ಮಿಸ್ ಮಾಡ್ಕೋತಾರೆ, ಅದಂತೂ ನಿಜ.
ಮಿಸ್ ಮಾಡ್ಕೋತಾರೆ, ಥಿಯೇಟ್ರಲ್ಲಿ ಮಿಸ್ ಮಾಡ್ಕೋತಾರೆ. ಯಾಕಂದರೆ ಈ ನಾವು ಸಿ ಜಿ ವರ್ಕು, ಆ ಇದು ಅದು ಥಿಯೇಟ್ರಲ್ಲಿ ನೋಡೋ ಮಜಾನೇ ಬೇರೆ.
ಅದೌದು,
ಅದು ಖಂಡಿತ ಥಿಯೇಟ್ರಲ್ಲಿ ನೋಡೋ ಮಜಾನೇ ಬೇರೆ.
ನಿಜ,
ಬಟ್ ಟಿ ವಿಯಲ್ಲಿ ನೋಡಿ ಒಳ್ಳೆ ಕಂಟೆಂಟ್ ನಾವು ಕರ್ನಾಟಕ ಜನತೆಗೆ ನಾನು ಕೊಟ್ಟಿದ್ದೀನಿ ಅಂತ ಖುಷಿ ಇದೆ ಸರ್. ಎಲ್ಲರೂ ನೋಡಿ ಸರ್, ನಿಮಗೆ ಇಪ್ಪತ್ತ್ಮೂರನೇ ತಾರೀಕು ಡಿಸೆಂಬರಲ್ಲಿ ಜಿ ಫೈಲ್ ನೋಡಲಿ ಸರ್. ನೋಡಿಬಿಟ್ಟು ಆಮೇಲೆ ಜನ ಅವರು ಡಿಸೈಡ್ ಮಾಡಲಿ ಸರ್, ನಾನು ಒಳ್ಳೆ ಪಿಕ್ಚರ್ ತೆಗ್ದಿದ್ದೀನ ಇಲ್ಲ ಕಳಪೆ ಪಿಕ್ಚರ್ ತೆಗ್ದಿದ್ದೀನಿ ಅಂತ ಅವ್ರು ಡಿಸೈಡ್ ಮಾಡ್ತಾರೆ ಸರ್.
ನಿಜ, ನಿಜ.
ಜನ ನೆಗೆಟಿವ್ ಮಾಡೋದಲ್ಲ ಸರ್.
ಹೌದು ಸರ್, ಹೌದು.
ಖಂಡಿತ ಹೇಳ್ತೀನಿ ಇದಂತ. ಈ ನೆಗೆಟಿವ್ ಇದು ಒಂಥರ ಈ ವೈರಸ್ ಇದ್ದಂಗೆ. ಆಮೇಲೆ ಇದು ವೈರಸ್ಗೆ ಆಮೇಲೆ ಮೆಡಿಷನ್ನೇ ಇರಲ್ಲ.
ಹೌದು,
ಮೆಡಿಷನ್ ಬರೋಷ್ಟೊತ್ತಿಗೆ ಎಲ್ಲ ಹೋಗ್ಬಿಟ್ಟಿರತ್ತೆ, ಇಂಡಸ್ಟ್ರಿನೇ ಹೋಗ್ಬಿಟ್ಟಿರತ್ತೆ.
ಕರೆಕ್ಟ್.
ಎತ್ತೆಚ್ಕೊಳ್ಳಿ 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 ಅಂತ ಎಲ್ಲರಿಗೂ ಹೇಳ್ತೀವಿ ಸರ್.